ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಕಿವಿಗಳ ಜುಮ್ಕಿಯನ್ನು ನಮ್ಮ ಮನೆಯಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ರು. ಇದು ಗಂಡು ಮಕ್ಕಳಿಗೆ ಎಲ್ಲ ವಿಡಿಯೋ, ಹೆಣ್ಣು ಮಕ್ಕಳಿಗೆ. ಹಾಗಾಗಿ ಗಂಡು ಮಕ್ಕಳು ನೋಡೋಕೆ ಹೋಗ್ಬೇಡಿ, ವಿಡಿಯೋ ನೋಡಿದ್ರೆ ಚಂದ ಅನ್ಸಲ್ಲ. ಜುಮ್ಕಿನ ತರಿಸ್ಕೊಂಡಿದ್ರು ನಮ್ಮ ಮನೆಯಲ್ಲಿ, ಹಾಗಾಗಿ ಇದು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಇದು ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಇದು ಎಷ್ಟು ಬಿತ್ತು ಅಮೌಂಟು, ಇದ್ರ ಕ್ವಾಲಿಟಿ ಹೆಂಗಿದೆ, ಯಾವ ಆ್ಯಪಲ್ಲಿ ಆರ್ಡ್ರ್ ಮಾಡಿದೆ ನಾನು ಎಲ್ಲ ತಿಳಿಸ್ಕೊಡ್ತೀನಿ. ನೋಡ್ಬೋದು ಸ್ನೇಹಿತರೆ, ನಿಮಗೂ ಕೂಡ ಬೇಕಂದರೆ ನನಗೆ ಕಮೆಂಟ್ ಮಾಡಿರಿ, ಇದರ ಲಿಂಕನ್ನು ಕಳಿಸ್ಕೊಡ್ತೀನಿ, ಪರ್ಚೇಸ್ ಮಾಡ್ಬೋದು. ನೋಡ್ಬೋದು ಸ್ನೇಹಿತರೆ, ಇವಾಗ ಇದನ್ನು ಅನ್ಬಾಕ್ಸಿಂಗನ್ನು ಮಾಡೋಣ. ನೋಡ್ಬೋದು, ತೋರಿಸ್ತೀನಿ ನಾನಿವಾಗ. ಈ ರೀತಿ ಪ್ಯಾಕೇಜನ್ನು ಕಳಿಸಿರ್ತಾರೆ ನೋಡ್ಬೋದು ಸ್ನೇಹಿತರೆ. ಇದು ನಮ್ಮ ಮನೆಯಲ್ಲಿ ನಮ್ಮಮ್ಮನಿಗೆ ತರಿಸ್ಕೊಂಡಿದ್ದಿದ್ದು, ಹಾಗಾಗಿ ಒಂದು ಆರ್ಡ್ರ್ ಮಾಡಿ ತರಿಸ್ಕೊಂಡು ಅನ್ಬಾಕ್ಸಿಂಗನ್ನು ಮಾಡಿದ್ದೀನಿ. ನೈಟ್ ಹೊತ್ತಲ್ಲಿ ಇದು ಅನ್ಬಾಕ್ಸಿಂಗ್ ಮಾಡಿದ್ದೀವಿ. ಹಾಗಾಗಿ ನೈಟ್ ಹೊತ್ತಲ್ಲಿ ಡೆಲಿವರಿ ಬಾಯ್ ಬಂದು ಕೊಟ್ಟು ಹೋದರು. ಹಾಗಾಗಿ ವಿಡಿಯೋ ಕ್ಲಾರಿಟಿ ಅಷ್ಟು ಸರಿಯಾಗಿ ಬಂದಿಲ್ಲ. ವಿಡಿಯೋ ಸರಿಯಾಗಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೋಬೇಕು, ಯಾಕಂದರೆ ನಾವು ಮಾಡೋಂಥ ವಿಡಿಯೋ ನೈಟ್ ಹೊತ್ತಲ್ಲಿ ಮಾಡಿರ್ತೀವಿ, ಹಂಗೆ ಕ್ವಾಲಿಟಿ ಕೆಟ್ಟಿರ್ತಾವೆ. ಸ್ವಲ್ಪ ಕ್ಷಮೆ ಇರಲಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಇದು ಎಷ್ಟು ಬಿತ್ತು ಅಮೌಂಟು, ಇದರ ಕಾಸ್ಟ್ ಎಷ್ಟಾಯಿತು ಎಲ್ಲ ಹೇಳ್ತೀನಿ, ಯಾವ ಆ್ಯಪಲ್ಲಿ ಹೆಂಗೆ ಆರ್ಡ್ರ್ ಮಾಡಿದೆ ಅಂತ. ಇದು ಬಂದುಬಿಟ್ಟು ₹198. ಇದು ₹198 ಕಳಿಸಿರ್ತಾರೆ. ನೋಡ್ಬೋದು ಸ್ನೇಹಿತರೆ, ಈ ರೀತಿ ಇರ್ತದೆ. ಯಾರೆಲ್ಲ ಹೆಣ್ಮಕ್ಳು ನೋಡ್ತಾಯಿದ್ರೆ ಇದನ್ನು ತೊಗೊಳ್ಬೇಕು ಅನ್ಸಿದ್ರೆ ನನಗೆ ಕಮೆಂಟ್ ಹಾಕ್ರಿ. ಇದ್ರ ಲಿಂಕ್ ಡೈರೆಕ್ಟ್ ನಾನು ನಿಮ್ಗೆ ಕಳಿಸಿಕೊಡ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು. ಮೀಶೋದಲ್ಲೇನ ಇದನ್ನು ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೀನಿ. ₹188 ಆಯ್ತು ನನಗೆ. ಸಾಯಂಕಾಲ 7:30 8 ಆಗಿತ್ತು, ಅವಾಗ ಬಂದು ಡೆಲಿವರಿ ಬಾಯ್ ಕೊಟ್ಟು ಹೋದ್ರು. ಹಾಗೆ ವಿಡಿಯೋ ಮಾಡ್ಕೊಂಡು ಅನ್ಬಾಕ್ಸಿಂಗ್ ಮಾಡಿದ್ದೀವಿ. ಕೊನೆಯಲ್ಲಿ ಈ ರೀತಿ ಇರುತ್ತೆ ನೋಡ್ಬೋದು ಸ್ನೇಹಿತರೆ. ಕ್ವಾಲಿಟಿ ವಿಷಯದಲ್ಲಿ ಅಂತ ಮಾತಾಡೋಂಗೆ ಇಲ್ಲ. ₹189ಗೆ ಏನು ಬರಲ್ಲ, ₹188 ಬಿದ್ದಿದೆ ಇದು. ಏನು ಬರಲ್ಲ, ಚೀಪ್ ಅಂದರೆ ಚೀಪ್ ರೇಟು. ಕ್ವಾಲಿಟಿ ಮಾತ್ರ ಜಬರ್ದಸ್ತ್ ಆಗಿದೆ. ವಿಡಿಯೋ ಇಷ್ಟ ಆದ್ರೆ ಹಂಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.